Hi friend, welcome back my channel. So ನಾನಿವಾಗ ಟಾಪ್ ಹೇಗೆ ಕಟ್ಟಿಂಗ್ ಮಾಡೋದಂತ ನೋಡೋಣ. ನನಗೆ ಟಾಪ್ ಲೆಂತ್ ಬಂದು ತರ್ಟಿ ನೈನ್ ಇಂಚ್ ಇದೆ. ನಾನಿದು ಲೈನಿಂಗ್ ಬಟ್ಟೆ ಕಟ್ ಮಾಡ್ತಿರೋದಲ್ವ, ಅದಕ್ಕೆ ನಾನು ಸ್ವಲ್ಪ ಒಂದು ತ್ರೀ ಇಂಚಿಂದ ಫೋರ್ ಇಂಚ್ ಕಮ್ಮಿ ತೊಗೋತೀನಿ. ಇದು ಕ್ಲಾತ್ ಒಳಗಡೆಗೆ ಹೋಗುತ್ತೆ ಲೈನಿಂಗ್ ಬಟ್ಟೆ. ತರ್ಟಿ ನೈನ್ ಇದೆ, ತರ್ಟಿ ಫೈವ್ ಅಲ್ಲ ತರ್ಟಿ ಸಿಕ್ಸ್ ತೊಗೋತೀನಿ ನಾನು. ತರ್ಟಿ ಫೈವ್ ಇಂಚ್ ತೊಗೋತೀನಿ ಇದನ್ನು. ತರ್ಟಿ ಫೈವ್ ಇಂಚ್ ಇದೆ ಇದು. ಈ ಕಡೆ ಫೋಲ್ಡಿಂಗ್ ಬಂದಿದೆ ನೋಡಿ, ಇದು ಎರಡು ಕಡೆ ಫೋಲ್ಡಿಂಗ್ ಇದೆ, ಇದು ಫೋಲ್ಡಿಂಗ್ ಕ್ಲಾತ್ ಇದೆ. ಈ ಕಡೆ ಬಿಡಿ ಬಿಡಿಯಾಗಿರುತ್ತೆ, ಈ ಕಡೆ ನಮ್ಮ ಕಡೆ ಬಂದು ಫೋಲ್ಡಿಂಗ್ ಇರುತ್ತೆ ಈ ಥರ. ಸೊ ಇವಾಗ ತರ್ಟಿ ಫೈವ್ ಇಂಚ್ಗೆ ಕಟ್ ಮಾಡ್ಕೊಳ್ಳೋಣ ನಾವು ಇದನ್ನು. ಇದು ಎಕ್ಸ್ಟ್ರಾ ಕ್ಲಾತು. ಸೊ ಇದು ಟೋಟಲ್ ಬಂದು ನಮಗೆ ತರ್ಟಿ ನೈನ್ ಇಂಚ್ ಬರುತ್ತೆ ಟಾಪು. ಲೈನಿಂಗ್ ಬಟ್ಟೆ ನಾವು ಒಂದು ತ್ರೀ ಇಂಚ್ ಅಥವಾ ಫೋರ್ ಇಂಚ್ ಕಮ್ಮಿ ತೊಗೊಂಡ್ರೆ ಸಾಕು. ಇದು ಶೋಲ್ಡರ್ ಬಂದು ಟೂ ಟ್ವೆಲ್ ಆ್ಯಂಡ್ ಹಾಫ್ ಬರುತ್ತೆ. ಅದರಲ್ಲಿ ಅರ್ಧ ಮಾಡಿ ಇಟ್ಕೊಳ್ಳಿ. ಆರು ಕಾಲು ಬರುತ್ತೆ ನಮಗೆ, ಆರು ಕಾಲು ಇಂಚ್ ಬರುತ್ತೆ. ಶೋಲ್ಡರ್ ಅಂದರೆ ನಮಗೆ ಆರುನೂರ ಹತ್ರ ಇವಾಗ ಅದು ಅಷ್ಟೇ ಆರು ಕಾಲು ಇಟ್ಕೊಳ್ಳಿ. ನಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಬಂತು ಅಂದರೆ ನಾವು ಅದು ಸ್ವಲ್ಪ ನಾವು ಡೌನ್ ಮತ್ತು ಇಲ್ಲ ಅಪ್ ಮಾಡ್ಕೋಬೋದು, ಒಂದು ಕಾಲು ಇಂಚ್ ಹೆಚ್ಚು ಕಮ್ಮಿ ಮಾಡ್ಕೋಬೋದು ನಾವು. ಶೋಲ್ಡರ್ ಪಟ್ಟಿ ಬಂದು ನಮ್ಮದು ಶೋಲ್ಡರ್ ಪಟ್ಟಿ ಬಂದು ಮೂರು ಕಾಲು ಇಂಚಿದೆ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೋಬೇಕಾಗುತ್ತೆ, ಮೂರು ಮುಕ್ಕಾಲು ಇಟ್ಕೋಬೇಕಾಗುತ್ತೆ, ಯಾಕಂದರೆ ಹಾಫ್ ಇಂಚು ಸ್ಟಿಚಿಂಗ್ ಹೋಗುತ್ತೆ ಅದು. ಇಲ್ಲಿ ಒಂದು ಒಂದು ಕಾಲು ಇಂಚಷ್ಟು ನಮಗೆ ಸ್ಟಿಚಿಂಗ್ ಹೋಗುತ್ತೆ ಮೇಲ್ಗಡೆ. ಮತ್ತು ಇದು ವಿಡ್ತ್ ನಮಗೆ ನೆಕ್ದು ಉದ್ದ ಎಷ್ಟು ಬೇಕು ಅಂದರೆ ಫೈವ್ ಇಂಚ್ ತಗೋಬೇಕು. ಫೈವ್ ಇಂಚ್ ಇದೆ ಅವ್ರದ್ದು. ಸೊ ಇದು ಟಾಪ್ ನಂದೇ ಕಟ್ ಮಾಡ್ತಾ ಇರೋದು ನಾನು.
ಇದು ನಮಗೆ ಚೆಸ್ಟ್ ಬಂದು ನೈನ್ಟೀನ್ ಇಂಚ್ ಅಂದರೆ ಟೋಟಲ್ ಬಂದು ತರ್ಟಿ ಏಯ್ಟ್ ಬರುತ್ತೆ. ಅದನ್ನು ನಾಲ್ಕು ಭಾಗ ಮಾಡ್ಕೋಬೇಕು. ತರ್ಟಿ ಏಯ್ಟ್ ಬರುತ್ತೆ, ಅಂದರೆ ಒಂಬತ್ತುವರೆ ಇಂಚ್ ಬರುತ್ತೆ ನಮಗೆ ಚೆಸ್ಟು. ಇಲ್ಲಿ ನಮಗೆ ಆರ್ಮಲ್ ಬಂದು ನಮಗೆ ಸೆವೆಂಟೀನ್ ಇಂಚ್ ಅಂದರೆ ಸೆವೆಂಟೀನಲ್ಲಿ ಅರ್ಧ ಅಂತಂದರೆ ನಮಗೆ ಎಂಟೂವರೆ ಇಂಚ್ ಬರುತ್ತೆ. ಎಂಟೂವರೆ ಇಂಚ್ ಬರಬೇಕಿದು ಒಂದು ಸೈಡ್ಗೆ. ಚೆಕ್ ಮಾಡ್ಕೋಬೇಕು ನಾವು, ಏನಾದ್ರು ಕಮ್ಮಿ ಬಂತು ಅಥವಾ ಕ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ನಾವು ಕೆಳಗೆ ಇಲ್ಲ ಮೇಲ್ ಮಾಡ್ಕೋಬೇಕಾಗುತ್ತೆ. ಅದೆಷ್ಟು ಬರುತ್ತೋ ನೋಡಿಕೊಂಡು ಈ ಥರ ಚೆಕ್ ಮಾಡ್ಕೊಳ್ಳಿ. ಎಂಟೂವರೆ ಇಂಚ್ ಬರಬೇಕು, ಒಂದು ಕಾಲು ಇಂಚ್ ಇಷ್ಟೇ ಎಕ್ಸ್ಟ್ರಾ ಬರ್ತಿದೆ. ಜಸ್ಟ್ ಸ್ವಲ್ಪ ಮೇಲ್ಗಡೆ ಇಟ್ಕೊಳ್ಳಿ ಇದನ್ನು, ಒಂದು ಕಾಲು ಇಂಚಷ್ಟು. ಜಸ್ಟ್ ಇವಾಗ ರೌಂಡ್ ಮಾಡ್ಕೊಳ್ಳಿ. ಇವಾಗ ಚೆಕ್ ಮಾಡ್ಕೊಳ್ಳಿ. ಇಲ್ಲೊಂದು ಜಸ್ಟ್ ಒಂದು ಕಾ ಇಲ್ಲಿ ಒಂದು ಕಾಲು ಇಂಚು ಬಿಟ್ಕೊಂಡು, ಯಾಕಂದರೆ ನಿಮ್ಗೆ ಇದು ಮಾರ್ಜಿನ್ಗೆ ಹೋಗುತ್ತಲ್ವ, ಹಾಗೆ ನೋಡಿಕೊಂಡು ಚೆಕ್ ಮಾಡ್ಕೋಬೇಕಿದು ಕರೆಕ್ಟಾಗಿ. ಅದು ಎಂಟು ಕಾ ಇದು ಎಂಟು ಕಾಲು ಎಂಟು ಕಾಲು ಬರ್ತಿದೆ, ಎಂಟೂವರೆ ಇಂಚು ಬರಬೇಕು. ಒಂದು ಪಾಯಿಂಟ್ ಅಷ್ಟೇ ಹೆಚ್ಚು ಕಮ್ಮಿ ಬರ್ತಿದೆ, ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ ಅದು. ನಮಗೆ ಇಲ್ಲಿ ಸೈಡ್ ಓಪನ್ ಬರುತ್ತಲ್ಲ, ಅದು ಫೋರ್ಟೀನ್ ಇಂಚಿಗೆ ಬರುತ್ತೆ. ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಸೆಂಟ್ರಿಗೆ ಒಂದು ಮಾರ್ಕು ಸೆವೆನ್ ಇಂಚಿಗೆ. ಇಲ್ಲಿ ಇಪ್ಪತ್ತರ ನಮಗೆ ಇಲ್ಲಿ ಸೈಡ್ ಓಪನ್ ಬಂದು ಫೋರ್ಟೀನ್ ಇಂಚ್ ಬರುತ್ತೆ. ಇಲ್ಲಿ ಇಪ್ಪತ್ತರ ನನಗೆ ನೈನ್ಟೀನ್ ಇಂಚ್ ಬರುತ್ತೆ. ನಾನು ಹಾಫ್ ಇಂಚ್ ಸೇರಿಸಿ ಇದಕ್ಕೆ ನಾನು ಇಲ್ಲಿ ಟೆನ್ ಇಂಚ್ ಇಟ್ಟಿದ್ದೀನಿ. ಟೆನ್ ಇಂಚ್ ಬರುತ್ತೆ ನಮಗೆ, ಇಪ್ಪತ್ತು ಟೆನ್ ಬರುತ್ತೆ. ಮತ್ತು ಇದು ಸ್ಟ್ರೈಟಾಗಿ ಇವಾಗ ನಮಗೆ ಬಾಟಮ್ ಹತ್ರ ನಮಗೆ ಇಲ್ಲಿ ಲೆವೆನ್ ಇಂಚ್ ಇಟ್ಕೋಬೇಕು. ಟ್ವೆಂಟಿ ಟೂ ಬಂದಿತ್ತು ಒಂದು ಸೈಡ್ಗೆ, ಲೆವೆನ್ ಇಂಚ್ ಇಟ್ಕೋತಾ ಇದ್ದೀನಿ. ಸೊ ಹಿಂಗೆ ಕ್ರಾಸಾಗಿ ನಾವು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ನನಗೆ ಇಲ್ಲಿ ಒನ್ ಇಂಚ್ ಸಾಕು ನನಗೆ ಫೋಲ್ಡಿಂಗಿಗೆ. ಒನ್ ಇಂಚಿಗೆ ಫೋಲ್ಡ್ ಮಾಡ್ಕೊ ಅಂದರೆ ಮಾರ್ಕ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಫೋಲ್ಡಿಂಗಿಗೆ. ಇಲ್ಲಿ ಬಂದು ನಾವು ಸ್ವಲ್ಪ ಕ್ರಾಸಾಗಿ ತೊಗೋಬೇಕಾಗುತ್ತೆ. ಇಲ್ಲಿ ಫೋಲ್ಡಿಂಗ್ ಹೋಗೋ ಇಲ್ಲಿ ಜಾಸ್ತಿ ಅಂದರೆ ಎಕ್ಸ್ಟ್ರಾ ಬಟ್ಟೆ ಬರುತ್ತೆ, ವೇಸ್ಟ್ ಇದಾಗುತ್ತೆ, ಫೋಲ್ಡಿಂಗ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ನಾನು ಒನ್ ಇಂಚ್ ತೊಗೊಂಡಿದ್ದೀನಿ ಅಷ್ಟೇ. ಈ ಥರ ಕ್ರಾಸಾಗಿ ತೊಗೊಂಡಿದ್ರೆ ನಮ್ಗೆ ಏನೇ ಫಿಟ್ಟಿಂಗ್ ಇದ್ದರೂ ನಮಗೆ ಲೂಸು ಟೈಟಾದ್ರೆ ಇಲ್ಲಿ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಜಾಸ್ತಿ ಏನು ಮಾಡೋಕ್ಕಾಗಲ್ಲ ಅಷ್ಟೇ, ಫಿಟ್ಟಿಂಗ್ ಲಾಸ್ಟು ಇದಾಗುತ್ತೆ. ಕರೆಕ್ಟಾಗಿ ನೋಡಿ ಚೆಕ್ ಮಾಡಿ ಇದನ್ನು ಮಾಡ್ಕೊಳ್ಳಿ. ಓಕೆ ಫ್ರೆಂಡ್, ಇದು ಲೈನಿಂಗ್ ಕಟ್ಟಾಗಿದೆ.
ಕಟ್ ಮಾಡ್ಕೊಳ್ಳಿ. ಇದು ಇಲ್ಲ ನಾನು ಇಲ್ಲಿ ಓಪನ್ ಇಲ್ಲಿ ಓಪನ್ ಮಾಡಿರಲಿಲ್ಲ ನಾನು, ಡಬಲ್ ಫೋಲ್ಡ್ ಆಗೇ ಇತ್ತು. ಇದು ಅಷ್ಟೇ ಆರ್ಮೋಲ್ ಕಟ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್, ಕಟ್ಟಿಂಗ್ ಆಗಿದೆ. ಇಲ್ಲೊಂದು ನ್ಯಾಚ್ ಮಾಡ್ಕೊಳ್ಳಿ ಎಲ್ಲೆಲ್ಲಿದೆ ಅಂತ ಅಂದ್ಬಿಟ್ಟು ನಮಗೆ ಹೊಲಿಬೇಕಾದ್ರೆ ಈಸಿ ಆಗುತ್ತೆ. ಮತ್ತು ಇಲ್ಲೂ ಅಷ್ಟೇ, ಈ ಮಾರ್ಜಿನ್ಗೂ ಅಷ್ಟೇ. ಇದು ನಾವು ಲಾಸ್ಟಿಗೆ ಕಟ್ ಮಾಡ್ಕೊಳ್ಳೋಣ. ಈ ಥರ ಇಟ್ಕೊಳ್ಳಿ ಫ್ರೆಂಡ್. ಇದು ಈ ಥರ ಡಬಲ್ ಸೈಡ್ ಇರೋದು ಈ ಕಡೆ ಬರಬೇಕು ನಾರ್ಮಲಾಗಿ. ಈ ಥರ ನೋಡಿ, ಡಬಲ್ ಸೈಡ್ ನಮ್ಮ ಕಡೆ ಬರಬೇಕು. ಈ ಥರ ನೋಡಿ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಇದು ಎಕ್ಸ್ಟ್ರಾ ನಾನು ಲಾಸ್ಟಿಗೆ ಮಾಡ್ಕೋತೀನಿ. ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ ಬಟ್ಟೆ ಫೋಲ್ಡಿಂಗ್ ಎಲ್ಲ ಬೇಕು ಅಂತೇಳಿ. ಒಂದೂವರೆ ಇಂಚ್ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಸೈಡಿಗೆ ನೀವು ಕರೆಕ್ಟಾಗಿ ಹೊಲಿತೀವಿ ಅಂತಂದರೆ ಕರೆಕ್ಟಾಗಿ ಕರೆಕ್ಟಾಗಿ ಬಿಟ್ಕೋಬೋದಿಲ್ಲ ಅಂತಂದರೆ ಒಂದು ಕಾಲು ಇಂಚಿಲ್ಲ ಒಂದು ಅರ್ಧ ಇಂಚಷ್ಟು ಬಿಟ್ಕೊಂಡು ಕಟ್ ಮಾಡ್ಕೋಬೋದು ಫ್ರೆಂಡ್ ನೀವು. ಈ ಥರ ಇದು ಬಾಟಮ್ ಕಟ್ಟಾಗಿದೆ.
ನಮಗೆ ನೆಕ್ಸ್ಟ್ ಇದರಲ್ಲಿ ಸ್ಲೀವ್ಗೆ ಇದು ಉದ್ದ ಸ್ಲೀವ್ ಬರಲ್ಲ ಫ್ರೆಂಡ್ಸು, ಸ್ವಲ್ಪ ಕಮ್ಮಿನೇ ಬರುತ್ತೆ, ಇಲ್ಲಾಂದರೆ ಚೈನ್ ಬರುತ್ತೆ. ಇದು ಒಂದು ಐದರಿಂದ ಆರು ಇಂಚ್ ಸ್ಲೀವ್ ಇಟ್ಕೋಬೇಕಾಗುತ್ತೆ ಅಷ್ಟೇ.
ಓಕೆ ಫ್ರೆಂಡ್, ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.